ಓಂ ನಮೋ ರಾಘವೇಂದ್ರಾಯ ನಮಃ. ಮಕ್ಕಳನ್ನು ತಂದೆ ತಾಯಿಗಳು ಯಾವ ರೀತಿ ಬೆಳೆಸಬೇಕು ಅಂತಕ್ಕಂಥದ್ದನ್ನು ಹೇಳ್ತೀನಿ. ಬರೀ ಹೇಳೋದಲ್ಲ, ಅದು ನಮ್ಮ ಧರ್ಮದ ಆಧಾರದಲ್ಲಿ ಇರ್ತಕ್ಕಂಥದ್ದನ್ನು ಹೇಳಬೇಕು. ಕೋರ್ಟಿಗೆ ಯಾವ ರೀತಿ ನಾವು ಎವಿಡೆನ್ಸ್ ಕೊಡ್ತೀವಿ, ಎವಿಡೆನ್ಸ್ ಆ್ಯಕ್ಟ್ ಕೆಳಗಡೆ, ರಿಪೋರ್ಟಬಲ್ ಜಡ್ಜ್ಮೆಂಟ್ ಕಡೆ, ಅದೇ ರೀತಿ ಇಲ್ಲೂ ಸಹ ಅದೇ ರೀತಿ ಇರ್ತದೆ. ನೋಡಿ, ಈ ಸಂಸ್ಕೃತದಲ್ಲಿ ಏನಾದರೂ ಬರೆದಿಟ್ಟಿಲ್ಲ ಅಂದಿದ್ರೆ ನಮ್ಮ ಪೂರ್ವಜರು ಇದನ್ನು ಕನ್ನಡದಲ್ಲಿ ಬರೆದಿಟ್ಟಿದ್ರೆ ತಿದ್ದಿಟ್ಬಿಡ್ತಿದ್ರು. ಹಾಗಾಗಿ ಅದು ಸಂಸ್ಕೃತದಲ್ಲೇ ಉಳಿದಿದೆ ಈಗಲೂ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇಶು ಷೋಡಶೇ ವರ್ಷೇ ಪುತ್ರಂ ಮಿತ್ರಂ ವದಾಚರೇತ್ ಅಂತಕ್ಕಂಥದ್ದು ನಮಗೆ ಯಾವಾಗಲೇ ಹೇಳಿದ್ದಾರೆ. ಅಮರಕೋಶದಲ್ಲಿ ಬರ್ತದೆ ಇದು. ಲಾಲಯೇತ್ ಪಂಚವರ್ಷಾಣಿ, 5 ವರ್ಷದವರೆಗೆ ಮಕ್ಕಳನ್ನು ಮುದ್ದಾಗಿ ಬೆಳೆಸಬೇಕು. ದಶವರ್ಷಾಣಿ ತಾಡಯೇತ್, 10 ವರ್ಷಗಳವರೆಗೆ ಮಕ್ಕಳನ್ನು ಹೇಳಿ ಬೈದು ಮಾಡಿ ಮಾಡಿಸ್ಬೇಕು. ಪ್ರಾಪ್ತೇಶು ಷೋಡಶೇ ವರ್ಷೆ, 16 ವರ್ಷ ಆದಮೇಲೆ ಪುತ್ರಂ ಮಿತ್ರಂ ವದಾಚರೇತ್, ಆ ಮಗುವನ್ನು ಸ್ನೇಹಿತನನ್ನಾಗಿ ಕಾಣಬೇಕು ಅಂತಕ್ಕಂಥದ್ದು ನಮಗವಾಗ ಹೇಳಿದ್ದಾರೆ. ನಮ್ಮ ಬರೆದಿರ್ತಕ್ಕಂಥ ಹಿಂದಿನವರು, ಇದೇ ನಮಗೆ ಆಧಾರ, ಇದೇ ನಮಗೆ ಎವಿಡೆನ್ಸ್. ನೋಡಿ, ನಾನು ಖಾಲಿ ಇರಬೇಕಾದ್ರೆ ಯಾವಾಗಲೂ ಎಲ್ಲ ಕಡೆ ಅಡ್ಡಾಡ್ತಿರ್ತೀನಿ. ಅಲ್ಲೇನು ನಡೀತಾ ಇದೆ, ಇಲ್ಲೇನು ನಡೀತಾ ಇದೆ, ಇಲ್ಲೇನು ನಡೀತಾ ಇದೆ. ಇದಕ್ಕೆ ಸತ್ಯವಾದ ಎಕ್ಸಾಂಪಲ್ ನಾನೇ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇಶು ಷೋಡಶೇ ವರ್ಷೇ ಪುತ್ರಂ ಮಿತ್ರಂ ವದಾಚರೇತ್. ಮೈಸೂರಲ್ಲಿ ನಿಮಗೊಂದು ಒಬ್ರದ್ದು ಮಿನಿಸ್ಟ್ರದು ಒಂದು ವೃದ್ಧಾಶ್ರಮ ಇದೆ, ಹಳೆಯ ವೃದ್ಧಾಶ್ರಮ. ನಾನು ಖಾಲಿ ಇದ್ದಾಗ ಅಲ್ಲಿ ಹೋಗ್ತಾ ಇರ್ತಿದ್ದೆ ಯಾವಾಗಾದರೂ. ಒಬ್ಬ ಅಜ್ಜಿ ಕೂತಿದ್ರು. ಅಜ್ಜಿ ಕೇಳಿದೆ, ಅಜ್ಜಿ ನಿಮಗೆ ಯಾರೂ ಇಲ್ವಾ, ಯಾಕೆ ಈ ವೃದ್ಧಾಶ್ರಮದಲ್ಲಿದ್ದೀರಿ, ಏನು ಸಮಸ್ಯೆ ನಿಮ್ಮದು ಅಂತ ಕೇಳಿದಾಗ, ಅಜ್ಜಿ ಹೈಸ್ಕೂಲ್ ಅಲ್ಲಿ ಟೀಚರ್ ಬಿಫೋರ್, ಇವಾಗ ರಿಟೈರ್ಡ್ ಆಗಿ ಅಲ್ಲಿ ಸೇರಿದ್ದಾರೆ. ಅವರ ಗಂಡ ತಹಸೀಲ್ದಾರ್, ಹೈಲಿ ಕ್ವಾಲಿಫೈಡ್ ಇಬ್ಬರು ಗಂಡ ಹೆಂಡತಿ. ಮಕ್ಕಳನ್ನು ಕೂಡ ಕ್ವಾಲಿಫೈಡ್ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಇದರಲ್ಲಿ ಹಾಕಿದ್ರು, ಬೋರ್ಡಿಂಗ್ ಆ್ಯಂಡ್ ಲಾಡ್ಜಿಂಗ್ ಅಲ್ಲಿ ಹಾಕಿ ಮಕ್ಕಳನ್ನು ಒಳ್ಳೆ ಎಜುಕೇಷನ್ ಕೊಟ್ಟರು. ಅವರು ಇಂಜಿನಿಯರ್ ಆದರು. ಆಗಿ ಅವರು ಫಾರಿನಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡ್ಲಿಕ್ಕತ್ತಿದ್ರು.
ಇಲ್ಲಿ ಒಳ್ಳೆ ಎಜುಕೇಶನ್ ಕೊಡಿಸಿದ್ರು, ಅವರು ಫಾರಿನ್
ಫಾರಿನಲ್ಲಿ ಹೋಗಿ ಕೆಲಸ ಮಾಡ್ಲಿಕ್ಕತ್ತಿದ್ರು. ಆಮೇಲೆ ಇವರನ್ನು, ಈ ತಂದೆ ತಾಯಿಯನ್ನು ಇವರು ವೃದ್ಧಾಶ್ರಮದಲ್ಲಿ ಬಿಟ್ಬಿಟ್ರು. ಅಲ್ಲಿ ಕರ್ಕೊಂಡು ಹೋಗಲೇ ಇಲ್ಲ. ಆಮೇಲೆ ಅವ್ರ ಗಂಡ, ಏನು ಅಜ್ಜಿ ಗಂಡ ಇದ್ನಲ್ಲ, ಅವ್ರು ಇರಲ್ಲಿವರೆಗೂ ಇಬ್ಬರು ಸಂತೋಷವಾಗಿದ್ರು. ಇಬ್ಬರದು ಪೆನ್ಷನ್ ಬೇಕಾದಷ್ಟು ಪೆನ್ಷನ್ ಇತ್ತು ಇದು, ಆದರೆ ಮಕ್ಕಳಿಲ್ಲ ಅನ್ನೋದು ಇತ್ತು ಅವ್ರಿಗೆ ಭಾವನೆ. ಹಾಗಾಗಿ ಅವರು ನನಗೆ ಹೇಳಿದರು, ನೋಡಪ್ಪ, ಯಾವಾಗಲೂ ಮಕ್ಕಳಿಗೆ ಹೈಲಿ ಎಜುಕೇಷನ್ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ.
ದುಡ್ಡಿನಿಂದ ಹೋಗ್ತಾರೆ, ಬಾಂಧವ್ಯದಿಂದ ಹೋಗಲ್ಲ,
ಹೋಗೋದೇ ಇಲ್ಲ. ಆಮೇಲೆ ಇಲ್ಲಿಯೂ ಅವ್ರು ಮಾಡಿರೋ ತಪ್ಪು, ತಂದೆ ತಾಯಿ ಮಾಡಿರೋ ತಪ್ಪು. ಅಲ್ಲಿ ಬೋರ್ಡಿಂಗಲ್ಲಿ ಸ್ಕೂಲಲ್ಲಿ ಹಾಕ್ಬಿಟ್ರಿ, ನೀವು ಕ್ಯಾಶ್ ಕಟ್ಬಿಟ್ರಿ ಅವ್ರಿಗೆ. ಅವರು ಓದಿದ್ರು, ಅವ್ರ ಪಾಡಿಗೆ ಅವ್ರು ಓದಿದ್ರು. ಈಗ ಅವರು ನಿಮಗೆ ಕ್ಯಾಶ್ ಕಟ್ತಾರೆ, ನೀವು ಇಲ್ಲಿರ್ರಿ. ಲವ್ ಆ್ಯಂಡ್ ಅಫೆಕ್ಷನ್ ಹೋಗ್ಬಿಡ್ತು.
ಓಕೆ, ಸೊ ವ್ಯವಹಾರ ಆಗೋಯ್ತು. ದುಡ್ಡು ಕೊಟ್ಟರು ಓದಿಸ್ಕೊಂಡ್ರು, ದುಡ್ಡು ಕೊಟ್ಟವರು ಅನಾಥಾಶ್ರಮಕ್ಕೆ ಹಾಕಿದ್ರು, ಮುಗೀತು.
ಹೌದು,
ನಿನ್ ಪಡ ನೀನು ಹೋಗು, ನನ್ನ ಪಡ ನಾನು ಹೋಗ್ತೀನಿ.
ಇಲ್ಲಿ ನಮಗೇನು ಬಂದಿತ್ತು, ಇಲ್ಲಿ ಮಕ್ಕಳಿಗೆ ಏನು ಬಂದಿತ್ತು ಅದು ಮುಂದೆ ವಯಸ್ಸಾದ ಮೇಲೆ ಅವ್ರಿಗೆ ಬರ್ತದೆ. ನೀನು ಮಾಡಿದ ಪಾಪಕರ್ಮಗಳನ್ನು ನೀನೇ ಅನುಭವಿಸ್ಬೇಕು, ನೀನು ಮಾಡಿರೋ ತಪ್ಪಿಗೆ ನೀನೇ ಶಿಕ್ಷೆ ಅನುಭವಿಸ್ಬೇಕು ಅನ್ನೋದಕ್ಕೆ ಇದೇ ಸಾಕ್ಷಿ.
ಹ್ಮ್
ಹಾಗಾಗಿ ಈ ಶ್ಲೋಕಗಳಲ್ಲಿ ನಮ್ಮ ಪೂರ್ವಜರು ಏನು ಹೇಳಿದಾರ ಆ ಶ್ಲೋಕಗಳು 100ಕ್ಕೆ 100 ಸತ್ಯ.
ಹ್ಮ್
ಪ್ರಾಪ್ತೇಶು ಷೋಡಶೇ ವರ್ಷೇ ಪುತ್ರಂ ಮಿತ್ರಂ ವದಾಚರೇತ್. ಆವಾಗ ಅವ್ರೇನಾದರೂ ಮಕ್ಕಳನ್ನು ತನ್ನ ಸ್ನೇಹಿತನನ್ನಾಗಿ ನೋಡ್ಕೊಂಡಿದ್ರೆ ವೃದ್ಧಾಶ್ರಮಕ್ಕೆ ಕಳಿಸೋ ಅವಶ್ಯಕತೆ ಇರಲಿಲ್ಲ.
ಅವರು ಕೂಡ ಹಾಗೆ ನೋಡ್ಕೊಳ್ತಾ ಇದ್ರು.
ಹೌದು.
ಓಕೆ, ಅಂದರೆ ಈಗ ನೀವು ಹೇಳ್ತಿರೋಂದ್ರೆ ಏನಾದರೂ ಕಷ್ಟ ಆಗಲಿ, ಸೊ ಜೊತೆನೆಲ್ಲ ಇಟ್ಕೊಂಡು ಮಕ್ಕಳನ್ನ ಬೆಳೆಸಿ ಮಕ್ಕಳನ್ನ, ಯಾಕೆಂದರೆ ಯಾವುದೋ ಒಂದು ಸ್ವಾರ್ಥಕ್ಕೆ ಅಥವಾ ಇನ್ಯಾರೋ ಒಂದು ತೋರ್ಪಡಿಕೆ ಮಾಡ್ಕೊಳ್ಬೇಕು ಅಂತ ದೊಡ್ಡ ದೊಡ್ಡ ಸ್ಕೂಲ್ಗೆಲ್ಲ ಬೇರೆ ಕಡೆ ಎಲ್ಲ ಕಳಿಸ್ಬಿಟ್ಟು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಕೊತಾರೆ, ಹೌದಪ್ಪ ನನ್ನ ಮಕ್ಕಳು ಫಾರಿನ್ ಓದ್ತಿದ್ರೆ, ನನ್ನ ಮಕ್ಕಳು ಆ ಬೋರ್ಡಿಂಗ್ ಸ್ಕೂಲ್ ಓದ್ತಿದ್ರೆ, ವರ್ಷಕ್ಕೊಂದ್ಸಲ ಬರ್ತಾನೆ ಅಂತ. ಅಟ್ಯಾಚ್ಮೆಂಟೇ ಇರಲ್ಲ ಅದು ಆ್ಯಕ್ಚುಲಿ, ಅಲ್ವಾ? ಸೊ ಯಾವಾಗ ಅಟ್ಯಾಚ್ಮೆಂಟ್ ಇರುತ್ತೋ ಏನೋ ನಿಮ್ಗಿರೋ ಹಣದಲ್ಲೇ ಅಕ್ಕಪಕ್ಕ ಸ್ಕೂಲ್ಗಳಿಗೆ ಸೇರಿಸಿ, ಯಾವಾಗ ಡೈಲಿ ಅಪ್ಪ ಅಮ್ಮ ಕಷ್ಟ ಸುಖ ಪಡ್ತಾ ಇರೋಂಥದ್ದು ಎಲ್ಲವೂ ಕೂಡ ಅಟ್ಯಾಚ್ಮೆಂಟ್ ಆಗಿರುತ್ತೆ, ಆವಾಗ ಆ ಮಗ ಬಿಟ್ಟು ಹೋಗಲ್ಲ ಅನ್ನೋ.